ಸ್ವಾಮಿ ವಿವೇಕಾನಂದರವರ ಹುಟ್ಟುಹಬ್ಬದ ಪ್ರಯುಕ್ತ ಬೃಹತ್ ಆರೋಗ್ಯ ಶಿಬಿರ, ರಕ್ತದಾನ ಶಿಬಿರವನ್ನು ಆಯೋಜಿಸಿದ ಬಿಜೆಪಿ ಯುವ ಮುಖಂಡರು ನವೀನ್ ಯಾದವ್. ಈ ಕಾರ್ಯಕ್ರಮಕ್ಕೆ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕರು ಎಂ ಕೃಷ್ಣಪ್ಪ ರವರು ಚಾಲನೆ ನೀಡಿದರು. ಮಾಜಿ ಬಿಬಿಎಂಪಿ ಸದಸ್ಯರಾದ ಸೋಮಶೇಖರ್ ಮತ್ತು ಬಿಜೆಪಿ ಮುಖಂಡರು ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಪಾಲ್ಗೊಂಡಿದ್ದರು.
ಅಂಗವಾಗಿ ಹಾಗೂ ನಮ್ಮ ನವೀನ್ ರವರ, ಕೇಬಲ್ ನವೀನ್ ರವರ ಹುಟ್ಟುಹಬ್ಬದ ಪ್ರಯುಕ್ತ ರಕ್ತದಾನ ಶಿಬಿರ ಏರ್ಪಡಿಸಿದ್ದಾರೆ. ಹಾಗೆ ನಮ್ಮ ಸ್ನೇಹಿತರು, ನಮ್ಮ ಆ, ಆತ್ಮ ಸ್ನೇಹಿತರೆಲ್ಲ ಸೇರಿ ಬ್ಲಡ್ ಡೊನೇಟ್ ಮಾಡ್ತಾ ಇದ್ವಿ. ಹಾಗೆ ನಾನು ಡೊನೇಟ್ ಮಾಡ್ತಾ ಇದ್ದೀನಿ. ಇನ್ನು ಹೆಚ್ಚಿನ ಸಂಖ್ಯೆ ಸೇವೆ ಮಾಡಕ್ಕೆ ಶಕ್ತಿ ಕೊಡ್ಲಿ ಆ ಸ್ವಾಮಿ ವಿವೇಕಾನಂದ ಅಂತ ನವೀನ್ ಅವ್ರಿಗೆ ಅಂತ ಕೇಳ್ತೀನಿ.
ವಿವೇಕಾನಂದ ಜನ್ಮದಿನದಂದು ನಮ್ಮ ಪಾರ್ಟಿಯ ಎಲ್ಲ ಕಾರ್ಯಕರ್ತರು ಇದರಲ್ಲಿ ನವೀನ್ ಹುಟ್ಟುಹಬ್ಬದ ಪ್ರಯುಕ್ತ ಕಣ್ಣು ಚೆಕಪ್ ಅನ್ನ, ಬಿ ಪಿ ಶುಗರ್ ಚೆಕಪ್ ಅನ್ನ, ಜೊತೆಯಲ್ಲಿ ಎಲ್ಲ ರೀತಿಯ ಆರೋಗ್ಯದ ಬಗ್ಗೆ ಚೆಕಪ್ ಅನ್ನ ಮಾಡಿ, ಬ್ಲಡ್ ಕ್ಯಾಂಪ್ ಅನ್ನ ಮಾಡಿ, ಒಂದು ಒಳ್ಳೆಯ ನಿರಂತರ ಸಾರ್ವಜನಿಕರ ಸೇವೆ ಮಾಡಲಿಕ್ಕೆ ಒಂದು ಒಳ್ಳೆಯ ಕಾರ್ಯಕ್ರಮ. ಇಂಥ ಕಾರ್ಯಕ್ರಮಗಳನ್ನು ಹೆಚ್ಚು ಮಾಡಿ ಸಾರ್ವಜನಿಕರಿಗೆ ಒಳ್ಳೆಯದಾಗುವಂಥ ಕೆಲಸನ ಸ್ವಾಮಿ ವಿವೇಕಾನಂದ ಜಯಂತಿ ದಿನ ಆಚರಣೆಯನ್ನು ನಾವೆಲ್ಲರೂ ಮಾಡ್ತೀವಿ.
ಸ್ವಾಮಿ ವಿವೇಕಾನಂದರ ಬಗ್ಗೆ ಹೇಳ್ಬೇಕಂದ್ರೆ ನನಗೆ ಎರಡು ನಿಮಿಷ, ಒಂದ್ ನಿಮಿಷ ಅಲ್ಲ ಸರ್, ಇಡೀ ದಿನ ಹೇಳಿದ್ರು ಅವ್ರ ಬಗ್ಗೆ ಮುಗಿಯೋದು. ಅವರಿಲ್ಲ ಅಂದಿದ್ದಿದ್ರೆ ನಮ್ಮ ಹಿಂದುತ್ವದ ಬಗ್ಗೆ ಇಲ್ಲಿಂದ ಹಿಡಿದು ಭಾರತ ದೇಶದಿಂದ ಹಿಡಿದು ಚಿಕಾಗೋದಲ್ಲಿ ಅವ್ರು ಮಾಡಿರುವಂತ ಒಂದು ಭಾಷಣಕ್ಕೆ ಇಡೀ ವಿಶ್ವವೇ ತಲ್ಲಣಗೊಂಡು ಎದ್ದು ನಿಂತು ಚಪ್ಪಾಳೆ ಹೊಡೆದಿರುವಂತ ಏಕೈಕ ಭಾಷಣ ಯಾವ್ದನ ಇದ್ರೆ ಸ್ವಾಮಿ ವಿವೇಕಾನಂದರು ಮಾಡಿರುವಂತ ಭಾಷಣ. ಆ ಭಾಷಣದ ಬಗ್ಗೆ ಹೇಳ್ಬೇಕಂದ್ರೆ ನನಗೆ ಖಂಡಿತವಾಗ್ಲೂ ಸಮಯ ಸಾಲದು. ನೀವು ಸಮಯ ಕೊಟ್ಟಿದ್ರೆ ನಾನು ಖಂಡಿತವಾಗ್ಲೂ ಅದ್ರ ಬಗ್ಗೆ ಸವಿಸ್ತಾರವಾಗಿ ಮಾತಾಡ್ತಾ ಇದ್ದೆ. ಹಾಗೂ ಅವರ ಆ, ಜನ್ಮದಿನ ಆಚರಣೆಗೋಸ್ಕರ ಈ ನಮ್ಮ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಹಾಗೂ ನಾಗರಿಕರಿಗೆ ಒಂದು ಉಚಿತ ಆ, ಆರೋಗ್ಯ ತಪಾಸಣೆ ಮಾಡಿಸ್ಬೇಕು ಅನ್ನೋದು ನನ್ನ ಸ್ನೇಹಿತರದ್ದು ಹಾಗೂ ನಮ್ಮದೆಲ್ಲ ಅದು ಒಂದು ಬಯಕೆ ಆಗಿತ್ತು. ಹಾಗೂ ನಮ್ಮ ಶಾಸಕರ ಆದೇಶದೊಂದಿಗೆ ಆ, ಅದ್ದೂರಿ ಕಾರ್ಯಕ್ರಮದ ಬ- ಬದಲು ಈ ತರ ಯಾವುದಾದ್ರೂ ಒಳ್ಳೆ ಕಾರ್ಯಕ್ರಮಗಳನ್ನು ಮಾಡೋಣ ಅನ್ನೋದ್ರ ಮುಖಾಂತರ ಜನಗಳಿಗೆ ಯಾವುದೋ ಒಂದು ರೀತಿ ಸಹಾಯ ಆಗ್ಬೇಕು. ಬರ್ತಡೇ ಪ್ರತಿ ವರ್ಷ ಬರ್ತಾ ಇರುತ್ತೆ. ಪ್ರತಿ ವರ್ಷ ಏನ್ ಮಾಡಿದ್ರಿ ಅಂದ್ರೆ ಕೇಕ್ ಕಟ್ ಮಾಡಿದ್ರಿ, ಎಲ್ಲರೂ ಬಂದು ವಿಶ್ ಮಾಡಿದ್ರು, ಹೋದ್ರು ಅನ್ನೋದ್ಕಿಂತ ಯಾವ್ದೋ ಒಂದು ವಿಶೇಷವಾಗಿ ವಿಭಿನ್ನವಾಗಿರ್ಬೇಕು ಅನ್ನೋದು ಒಂದು ನಮ್ಮ ಶಾಸಕರದೊಂದು ಅಭಿರುಚಿ, ಅವರ ಅಭಿರುಚಿಯಂತೆ ಈ ತರ ಒಂದು ಬ್ಲಡ್ ಡೊನೇಷನ್ ಹಾಗೂ I I test ಮತ್ತು ಬಿ ಪಿ ಎಲ್ಲದಕ್ಕಿಂತ ಮುಖ್ಯವಾಗಿ ನಾನು ಹಿಂದೆ ಒಂದ್ಸಲ ಹೇಳಿದ್ದೆ, ನಾವು ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿ ಕಾಣ್ತಾ ಇರ್ತೀವಿ. ನಮ್ಮ ಸ್ನೇಹಿತರಾಗ್ಲಿ ತುಂಬಾ ಫಿಟ್ ನೋಡೋಕ್ ಆಚೆಯಿಂದ ಇವ್ರು ಗಟ್ಮುಟ್ಟಾಗಿದ್ನಪ್ಪ. ರಾತ್ರಿ ಮಾತಾಡಿದ್ರೆ ಬೆಳಗ್ಗೆ ಏನೋ ಕಾರ್ಡಿಯಾಕ್ ಅರೆಸ್ಟ್ ಆಯ್ತಂತೆ, ಕಾರ್ಡಿಯಾಕ್ ಅರೆಸ್ಟ್ ಆಯ್ತಂತೆ, ಹಾರ್ಟ್ ಅಟ್ಯಾಕ್ ಆಯ್ತಂತೆ, ಏನೋ ಆಯ್ತಂತೆ. ಹಾಗಾಗಿ ನಾವೆಲ್ಲ ಚೆನ್ನಾಗಿದ್ದೀರಲ್ಲ, ಒಂದು ಇ ಸಿ ಜಿ ಟೆಸ್ಟ್ ಕೂಡ ಇಟ್ಕೊಂಡಿದ್ದೀವಿ. ಹೃದಯ ಸಂಬಂಧಿ ಕಾಯಿಲೆ ಯಾವ್ದನ್ನ ಇದ್ರೆ ಗೊತ್ತಾಗ್ಲಿ ನಮ್ಗೆ. ಕಾಯಿಲೆ ಇದೆ ಅಂತ ಗೊತ್ತಾಗೋದ್ರಿಂದ ಏನ್ ಲಾಭ ಅಂದ್ರೆ ನಾವು ಅದನ್ನ ಗುಣಪಡಿಸ್ಕೋಬೋದು, ಅದಕ್ಕೆ ಆದಂತ ಒಂದು ಟ್ರೀಟ್ಮೆಂಟ್ ತಗೊಂಡು ಅದನ್ನ ಗುಣಪಡಿಸ್ಕೋಬೋದು. ಹಾಗಾಗಿ ಇ ಸಿ ಜಿ ಇಂದ ಹಿಡಿದು ಪ್ರತಿಯೊಂದು ಎಲ್ಲ ನುರಿತ ಡಾಕ್ಟರ್ಸ್ಗಳೇ ಇರೋದು, ನುರಿತ ತಜ್ಞರಿಂದನೇ ತಪಾಸಣೆ ನಡೀತಾ ಇದೆ. The best ಸ್ಪೆಷಲಿಸ್ಟ್ಗಳು.